ಪ್ರಿಯ ವೀಕ್ಷಕರೇ, ನಮಸ್ಕಾರ. ಚೇಳೂರು ತಾಲೂಕಿನಲ್ಲಿರುವ ಕೆರೆಗಳಿಗೆ ಅಂತರ್ಜಲ ವೃದ್ಧಿ ಮಾಡಲು HN valley ನೀರು ಹರಿಸಬೇಕು. ಮುಂದಿನ ದಿನಗಳಲ್ಲಿ ಸಚಿವರು ಈ ಬಗ್ಗೆ ಗಮನ ಹರಿಸಬೇಕೆಂದು ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ SN ಸುಬ್ಬಾರೆಡ್ಡಿರವರು ಸಣ್ಣ ನೀರಾವರಿ, ತಂತ್ರಜ್ಞಾನ, ವಿಜ್ಞಾನ ಸಚಿವರಾದ SN ಬೋಸರಾಜುರವರಿಗೆ ಸಭೆಯಲ್ಲಿ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ MC Sudhakar ಸೇರಿದಂತೆ ಜನಪ್ರತಿನಿಧಿಗಳು, ಅಧಿಕಾರಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಮಾತಾಡಿದೆ ಮನಸ್ಸುಂಡೆ ಮಹಾರಾಜ ఎవడన్నైతే అది బోసರಾಜು ಅವರು. ಹೇಗಂದ್ರೆ ನಾನು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ನಾನು ಅವ್ರ ಆಫೀಸ್ಗೆ ಹೋಗ್ತೀನಿ. ನಿಜವಾಗ್ಲೂ ನಂಬಿ ಕೆಲವು ಮಿನಿಸ್ಟರ್ಗಳಿದ್ದಾರೆ, ನಾನು ಅವ್ರ ಬಗ್ಗೆ ಹೇಳಕ್ ಹೋಗಲ್ಲ. ಅವ್ರ ಚೇಂಬರ್ಗೆ, ಆಂಟಿ ಚೇಂಬರ್ಗೆ ಹೋದ್ರೆ ಅವ್ರ ಚೇರು ಅವರ ಚೇರ್ ಪಕ್ಕದಲ್ಲಿ ಹಾಕಿದ್ರೆ MLA ಕೂಡ ನನ್ನ ಸರಿ ಸಮಾನ ಕುತ್ಕೋಬೇಕು ಅಂತ ದೊಡ್ಡ ಮನುಷ್ಯರವರು ನಮ್ಮ ಬೋಸರಾಜ್ ಸಾಹೇಬರು. ನಿಜವಾಗ್ಲೂ ಅವರ ಒಂದು ದಯೆಯಿಂದ ಇವತ್ತು ಈ ಭಾಗಕ್ಕೆ ನೀರು ಬರ್ತಾ ಇದೆ. ಇನ್ನೊಂದು ಎರಡನೇ ಹಂತದಲ್ಲಿ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ, ಚೇಳೂರು ತಾಲೂಕಿಗೂ ಇನ್ನಷ್ಟು ಕೆರೆಗಳಿಗೆ ನೀರು ಕೊಡಬೇಕು ಅಂತ ನಾನು ಮನವಿ ಮಾಡಿದ್ದೀನಿ. ಇವತ್ತು ಅವರು ಒಪ್ಕೊಂಡಿದ್ದಾರೆ. ಅಲ್ಲಿನ ನೀರಿನ ಪ್ರಮಾಣ ಜಾಸ್ತಿ ಆದ ತಕ್ಷಣ ಆ ಕೆಲಸ ಮಾಡ್ಕೊತೀನಿ, ತಮಗೂ ಈಗ ಮಾತನಾಡ್ತಾರೆ. ಅದಕ್ಕೆ ಬೋಸರಾಜ್ ಸಾಹೇಬರಿಗೆ, ವಿಶೇಷವಾಗಿ ನಮ್ಮ ಉಸ್ತುವಾರಿ ಸಚಿವ ಸುಧಾಕರ್ ಅವರಿಗೆ, ತಾವು ಬಂದಿರೋ ತಮಗೂ, ವೇದಿಕೆ ಮೇಲೆ ಎಲ್ಲ ಹಿರಿಯರಿಗೂ ಮತ್ತೊಮ್ಮೆ ನಮಸ್ಕರಿಸಿ ನಾನು ಮಾತು ಮುಗಿಸುತ್ತೇನೆ.